ಆಗ್ನೇಯ ಕಟ್ಟು ಜಾಗದಲ್ಲಿ ಗಂಡು ಮಕ್ಕಳಿಗೆ ಯಾವ ಸಮಸ್ಯೆ ತೊಂದರೆ ಬರುತ್ತದೆ? ಸಿ, ಅಗ್ನಿ ಮೂಲೆ ಕಟ್ಟು ಅಂದರೆ ಇದು ಹೆಣ್ಣಿಗೆ ಸಮಸ್ಯೆ ಬರುತ್ತೆ ಒಂದು. ಎರಡನೇದು, ಇವರು ಕೈ ಬಾಯಿ ಅಂತಲ್ಲ ಗಂಡಸರಿಗೆ, ಅವರ ಕಂಟ್ರೋಲಲ್ಲಿ ಬದುಕಬೇಕು. ಸಂಪಾದನೆ ಮಾಡ್ತಾರಾ, ಅವ್ರ ಕೈಯಲ್ಲಿ ಕೊಟ್ಟಿರಬೇಕು. ಇವ್ರೇನಾಗ್ಬಿಡ್ತಾರೆ ಅಂದರೆ ಕೊಟ್ಟವನು ಕೋಡಂಗಿ ಆಗ್ಬಿಟ್ಟಿರ್ತಾನೆ. ಯಾಕಂದರೆ ಇವರು ಕೊಟ್ಟರೆ ಬರಲ್ಲ ವಾಪಸ್ಸು. ವ್ಯವಹಾರದಲ್ಲಿ ಹೇಳ್ತಾ ಇರೋದು, ಹುಷಾರಾಗಿರ್ಬೇಕು. ಪಾರ್ಟ್ನರು ಬೇಡ, ಹೆಂಡತಿಯನ್ನೇ ಪಾರ್ಟ್ನರ್ ಮಾಡ್ಕೋಬೇಕು ಏನಾದ್ರು ವ್ಯವಹಾರದಲ್ಲಿದ್ದರೆ. ಕೆಲಸದಲ್ಲೂ ಕೂಡ ಕಿರಿಕಿರಿಗಳು ಕನ್ಫರ್ಮ್, ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಕೂಡ ಹೆಂಗ ಕೆಲಸದಲ್ಲಿದ್ದಾಗಲೂ ಕೂಡ ಹೆಂಗಸರಿಂದಲೇ ಕಿರಿಕಿರಿ ಇರುತ್ತೆ. Take care. ಬೇಕಂದ್ರೆ ಅದು ಎಸ್ ಅಂದ್ರೆ ನೋಡ್ರಿ, ಎಸ್ ಇಲ್ಲ ಅಂತ ನೋಡ್ರಿ ಅವ್ರಿಗೇನಾರಿದ್ರೆ, ರೈಟ್. ಆರೋಗ್ಯದಿಂದ ನೋಡಕ್ ಹೋದಾಗ ಹೊಟ್ಟೆ ಪ್ರಾಬ್ಲಮ್, ಓಕೆನಾ? ಪಿತ್ತ ಪ್ರಾಬ್ಲಮ್ ಆಗುತ್ತೆ, ಗ್ಯಾಸ್ಟ್ರಿಕ್ ಬರುತ್ತೆ, ರೈಟ್.